ಹೆಲೋ ಸ್ನೇಹಿತರೆ, ನೀವು ಕೂಡ ಯೂಟ್ಯೂಬ್ನಲ್ಲಿ ಕೆಲಸ ಮಾಡ್ತೀರಾ ಚಾನೆಲ್ಲು ಅಂದರೆ, ಅಥವಾ ನಿಮ್ಮ ಚಾನೆಲ್ ಏನಾದರೂ ರಿಯೂಸ್ ಕಂಟೆಂಟ್ ಅಂತ ಏನಾದರೂ ಇಶ್ಯೂ ಆಗಿ ನಿಮ್ಮ ಚಾನೆಲ್ ಡಿಮೊನಿಟೈಸ್ ಆಗಿದ್ದರೆ ಅದನ್ನು ಹೇಗೆ ರಿಸಾಲ್ವ್ ಮಾಡಬೇಕಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಬನ್ನಿ, ಅದು ನನ್ನ ಚಾನೆಲ್ ಕೂಡ ಮಾನಿಟೈಸ್ ಆಗಿ ಒಂದೇ ತಿಂಗಳಲ್ಲಿ ರಿಯೂಸ್ ಕಂಟೆಂಟ್ ಬಂದಿತ್ತು. ನಾನು ವಿಡಿಯೋ ಮಾಡಿ ಅಪೀಲ್ ಕಳಿಸ್ದೆ. ಅದರಿಂದ ಅಪೀಲ್ನಿಂದ ನನಗೆ 10 ಗಂಟೆಯಲ್ಲೇ ರಾತ್ರಿ 4 ಗಂಟೆಗೆ ನನಗೆ ಒಂದು ಮೇಲ್ ಬಂತು, ನಿಮ್ಮ ಚಾನೆಲ್ ಮತ್ತೆ ರಿಮಾನಿಟೈಸ್ ಆಗ್ತಾ ಇದೆ ಅಂತ. ತುಂಬ ಖುಷಿ ಆಯಿತು ಬೆಳಿಗ್ಗೆ ನೋಡಿದ್ಮೇಲೆ. ಅದು ಯಾರೂ ಭಯಪಡೋ ಆಗಿಲ್ಲ, ಆಯಿತಾ? ಅದು ಯಾವ ಥರ ಮಾಡ್ಬೇಕಂತ ನಾನು Step by step ಹೇಳ್ತೀನಿ. ಈ ವಿಡಿಯೋ ಕೊನೆವರೆಗೆ ನೋಡಿ. ನೀವು ಕೊನೆವರೆಗೆ ನೋಡಿದ್ರೆ ಮಾತ್ರ ಈ ವಿಡಿಯೋ ಅರ್ಥ ಆಗುತ್ತೆ. ಮೊದಲಿಗೆ ನೀವು ಅಪೀಲ್ ಮಾಡಬೇಕಾದ್ರೆ ಅಪೀಲ್ ವಿಡಿಯೋ ರೆಡಿ ಮಾಡಬೇಕಾಗುತ್ತೆ. ಯಾವ ಥರ ರೆಡಿ ಮಾಡಬೇಕು ಅದನ್ನು ಹೇಳ್ಕೊಡ್ತೀನಿ. ಆ ವಿಡಿಯೋ ರೆಡಿ ಮಾಡಿ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿದ ಮೇಲೆ ಆ ವಿಡಿಯೋ URL Chrome ಬ್ರೌಸರ್ನಲ್ಲಿ ನೀವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಆ ವಿಡಿಯೋ URL ತಂದುಬಿಟ್ಟು ಅಲ್ಲಿ ನೀವು ಅಪ್ಲೋಡ್ ಮಾಡಬೇಕು. ಅವಾಗ 14 ದಿನ ರಿವ್ಯೂನಲ್ಲಿ ಹೋಗುತ್ತೆ. ಅದು 14 ದಿನ ಅಂತಂದರೆ ಒಂದು ದಿನನೂ ಹೋಗ್ಬೋದು, 2 ದಿನ ಹೋಗ್ಬೋದು. ನನ್ನ 10 ಅವರ್ಸಲ್ಲೇ ಬಂತು. ಹಾಗಾಗಿ ನಿಮ್ಮ ಮತ್ತೆ ಚಾನಲ್ ರಿಮಾನಿಟೈಸ್ ಆಗ್ಬೋದು. ಯಾರು ಕೂಡ ಭಯಪಡೋ ಅವಶ್ಯಕತೆ ಇಲ್ಲ. ಆರಾಮಾಗಿ ನೀವು ಹೆಂಗೆ ಮಾಡಬೇಕು. ಮೊದಲಿಗೆ ಅವರು Reused Contant ಅಂದರೆ ನೀವು ಯಾರ್ದಾದ್ರೂ ಮ್ಯೂಸಿಕ್ ಆಗಲಿ ಅಥವಾ ಫೋಟೋ ಆಗಲಿ ಅಥವಾ ವಿಡಿಯೋ ತುಣುಕಾಗಲಿ ಕ್ಲಿಪ್ಸ್ ಆಗಲಿ ಹಾಕ್ಕೊಂಡ್ರೆ ಅಥವಾ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ಈ ಥರ ಏನಾದರೂ ಹಾಕೊಂಡ್ರೆ ನಿಮ್ಗೆ ರಿಯೂಸ್ ಕಂಟೆಂಟ್ ಬಂದೇ ಬರುತ್ತೆ. ಪ್ರತಿಯೊಬ್ಬರಿಗೂ ಬರುತ್ತೆ, ಇವತ್ತೆಲ್ಲ ನಾಳೆ ಬಂದೇ ಬರುತ್ತೆ, ಆಯಿತಾ? ಇದ್ರ ಬಗ್ಗೆ ಎಚ್ಚರ ವಹಿಸ್ರಿ. ನಿಮಗೆ ಮೊದಲನೇದಾಗಿ ಯೂಟ್ಯೂಬ್ ಕೆಲವು ಪಾಲಿಸಿಗಳಿವೆ, ಅವನ್ನ ಈ 2024ನಲ್ಲಿ ಅವ್ರು ರಿಲೀಸ್ ಮಾಡಿದ್ದಾರೆ, ಅವಳನ್ನ ಫಾಲೋ ಮಾಡಬೇಕು. ಮೊದಲನೇದಾಗಿ ಬಂದ್ಬಿಟ್ಟು ನೀವು ವಿಡಿಯೋ ಅಪ್ಲೋಡ್ ಮಾಡಿದ ಮೇಲೆ ಹ್ಯಾಶ್ ಟ್ಯಾಗ್ಗಳನ್ನು ಹಾಕ್ತಿರಲ್ಲ, ಅದು ಕೇವಲ 10 ಇರಲಿ, ಅದಕ್ಕಿಂತ 50, 30, 40 ಜಾಸ್ತಿ ಜನಕ್ಕೆ ರೀಚ್ ಆಗಲಿ ಅಂತ ಹಾಕಕ್ಕೆ ಹೋಗ್ಬೇಡಿ. ಒಂದು. ಎರಡನೇದು, ಹ್ಯಾಶ್ ಟ್ಯಾಗಲ್ಲಿ ಯಾರದೇ ಅಕೌಂಟ್ಗಳು ಮೆನ್ಷನ್ ಮಾಡಬೇಡಿ, ಯಾವುದೇ ಯೂಟ್ಯೂಬರ್ಗಳು. ನೀವು ಯಾವ ಥರ ವಿಡಿಯೋ ಮಾಡಿದ್ದೀರಾ ಅದರ ರಿಲೇಟೆಡ್ಡೇ ನೀವು ಹ್ಯಾಶ್ ಟ್ಯಾಗ್ಗಳನ್ನ ಕೊಟ್ಬಿಡಿ. ಎರಡನೇದು, ಟ್ಯಾಗ್ಗಳು ಮಾಡ್ತೀರಾ, ಟ್ಯಾಗ್ಗಳು ಹಾಕ್ತೀರಾ, ಅದನ್ನು ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ನೀವು ಯಾವ ಥರ ರಿಲೇಟೆಡ್ ವಿಡಿಯೋಸ್ ಅದನ್ನೇ ಟ್ಯಾಗ್ ಹಾಕಿ, ಯಾವುದೇ ಯೂಟ್ಯೂಬರ್ಗೂ ಕೂಡ ಮೆನ್ಷನ್ ಮಾಡೋಕೆ ಹೋಗಬೇಡಿ, ಸರಿನಾ? ಆಮೇಲೆ ಥಂಬ್ನೇಲ್ ಮೇಲೆ ಯಾವುದೇ ರೀತಿಯ ಹೆಚ್ಚು ಕಮ್ಮಿ ಬೇರೆಯವ್ರನ್ನ ಕದ್ದು ಆ ಥರ ಯೂಟ್ಯೂಬರ್ಗಳ ಫೋಟೋಗಳು ಈ ಥರಗಳನ್ನ ಹಾಕ್ಬೇಡಿ. ನಿಮ್ಗೆ ಓನ್ ಏನೇ ಮಾಡಿದ್ರು ಓನ್ ಮಾಡಿ, ಸರಿನಾ? ಮತ್ತು ಇನ್ನೊಂದು, ನಂದು ರಿಯೂಸ್ ಕಂಟೆಂಟ್ ಬರೋಕ್ಕೆ ಮೇನ್ ಕಾರಣ ಗೊತ್ತಾ? ನಾನು ಒಂದು ಶಾರ್ಟ್ಸ್ ವೀಡಿಯೋನ 2 ಸಲ ಅಪ್ಲೋಡ್ ಆಗಿತ್ತು, ಅದು ತುಂಬ ಹಳೇದು, ನಾನು ನೋಡಿರಲಿಲ್ಲ, ಅದು ಇವಾಗ ಬಂದಿದೆ. ಹಿಂಗಾಗ್ಬಿಟ್ಟು ಯಾವುದೇ ಒಂದು ವಿಡಿಯೋ ಹಾಕಿದ್ಮೇಲೆ ತಿರ್ಗಾ ಮತ್ತೆ ಲೈಕ್ಸು ವ್ಯೂಸ್ ಬಂತು ಅಂತ ಅದೇ ವಿಡಿಯೋನ ಯಾವತ್ತೂ ಹಾಕಕ್ಕೆ ಹೋಗಬೇಡಿ, ಸರಿನಾ? ಒಂದು ವಿಡಿಯೋಗೆ ಒಂದೇ ಸಲ ಅಲವಿರೋದು.
ಮತ್ತು ಆಮೇಲೆ ನೀವು ವಿಡಿಯೋನ, ಅಪೀಲ್ ವಿಡಿಯೋನ ಯಾವ ಥರ ರೆಡಿ ಮಾಡಬೇಕಂತ ಇವತ್ತು ಹೇಳ್ಕೊಡ್ತೀನಿ ನಿಮಗೆ. ನಾನು ಯಾವ ಥರ ಮಾಡಿದ್ದೀನಿ ಅಂತ ನೀವು ನೋಡಿ. ಮೊದಲನೇದಾಗಿ ನಿಮಗೆ ಇಂಗ್ಲೀಷ್ ಬಂದರೆ ಇಂಗ್ಲೀಷಲ್ಲಿ ಹೇಳ್ಬೋದು, ಅಥವಾ ಹಿಂದಿ ಬಂದರೆ ಹಿಂದಿನಲ್ಲಿ ಹೇಳ್ಬೋದು. ಮೊದಲಿಗೆ ನಾನು ವಿಡಿಯೋ ಮಾಡಿದ್ದೀನಿ, ಯಾವ ಥರ ಅಂತ ಇವತ್ತು ಪ್ಲೇ ಆಗುತ್ತೆ. ನಾನು ಹಿಂದಿನಲ್ಲಿ ಮಾಡಿದ್ದೀನಿ ನೋಡಿ. हेलो यूट्यूब टीम, मेरा नाम है राजकुमार और मेरा चैनल का नाम है पिसुमातराज। आप देख सकते हैं, यही है मेरा यूट्यूब का ओरिजिनल चैनल। मेरा बहुत वीडियो बना चुका हूँ, मैं ओन कंटेंट क्रिएट करता हूँ और मैं प्रोफेशनल थोड़ा से मैं शायरी लिखता हूँ और टेक इन्फॉर्मेशन देता हूँ और यूट्यूब का बारे में कैसे चलाना क्या नहीं इसके बारे में बताता रहता हूँ। देख सकते हैं मेरा सभी वीडियो ओरिजिनल कंटेंट क्रिएटर है, मैं खुद बनाया हूँ, किसी का कुछ यूज़ नहीं किया हूँ। अब मैं कैसे यूज़ करता हूँ, कैसे एडिटिंग करता हूँ, ये सब आपको बताता हूँ, आप देखिए। हेलो यूट्यूब टीम, मैं जो वीडियो बनाता हूँ वो एडिट करने के लिए मैं VN application use करता हूँ और शॉर्ट्स बनाने के लिए मैं अलाइट मोशन शायरी के लिए वो यूज़ करता हूँ और थंबनेल के लिए मैं फ्लो एप्लीकेशन यूज़ करता हूँ। मैं वीडियो कैसा एडिटिंग करता हूँ दिखाता हूँ आज। ये VN application open करता हूँ, न्यू प्रोजेक्ट पर क्लिक करके मेरा वीडियो जो बनाया है वो सेलेक्ट करता हूँ। बाद मेरा वीडियो सेलेक्ट हो गया, जो भी है जो बोल के इसको ऊपर मैं कुछ भी ये करके बाद में मैं इसको सब सेटिंग करके इसको मैं देख रहे हैं, बाद में इसको एक्सपोर्ट करता हूँ। देखिए एक्सपोर्ट करता हूँ और मैं इससे मेरा वॉइस ओवर भी देता हूँ। मैं जो स्टोरी लिखता हूँ, कुछ भी लिखता हूँ, उसको वॉइस ओवर दे के ये एक्सपोर्ट कर लेता हूँ, ठीक है। और ये होने के बाद मैं इसको ही और मैं इसको थंबनेल क्रिएट करता हूँ। ये फ्लो एप्लीकेशन आप ओपन करके, इसमें ऑलरेडी मैं बहुत यूट्यूब का ही थंबनेल बना चुका है। देखिए ऐसे ही मैं थंबनेल क्रिएट करता हूँ। देखिए मैं ऐसा यूट्यूब का थंबनेल इसको फ़ोटो ऐड करके जो भी अभी फ़ोटो है मैं उसको जो भी लिखता हूँ उसको फ़ोटो ऐड करता हूँ, करके इसको रिमूव कर लेता हूँ। ओके, ऐसा करके मैं थंबनेल करके इसको एक्सपोर्ट करता हूँ। एक्सपोर्ट करने के बाद वीडियो बन जाता है। वीडियो बनने के बाद मैं यूट्यूब पे आता हूँ। यूट्यूब पे आके क्लिक करके जो वीडियो किया बनाया है वो सेलेक्ट करता हूँ। करके देखिए, और मेरा थंबनेल इधर सेलेक्ट करता हूँ। ऐसा करके मैं यूट्यूब पे हर दिन ओन कंटेंट क्रिएट बना के डालता हूँ। देखिए मेरा अभी इसका अपलोड हो रहा है। धन्यवाद।
हेलो यूट्यूब टीम, देखिए ये है मेरा यूट्यूब चैनल, देख पा रहे हैं, ये है मेरा यूट्यूब चैनल। मैं पूरे से पूरा मेरा वॉइस से वीडियो बनाता हूँ, कुछ शायरी लिखता हूँ, कुछ स्टोरी लिखता हूँ, कुछ वीडियो बनाता हूँ, टेक इन्फॉर्मेशन हो, कुछ टैलेंट का वीडियो हो किसी का, और शायरी का वीडियो हो, ये सब मैं ही बनाता हूँ। देख पा रहा है ये मेरा वॉइस से
हाय हेलो ಸ್ನೇಹಿತರೆ, ನೀವು ಕೂಡ ಅಕೌಂಟ್ಗೆ ಕನ್ವರ್ಟ್ ಮಾಡಿದ ಮೇಲೆ ನೀವು ಪ್ರತಿದಿನ ಫೋಟೋಗಳು ಅಥವಾ ಪೋಸ್ಟ್ಗಳು ಹಾಕಬೇಕಾಗುತ್ತೆ.
वीडियो बन देख रहे हैं से बन चुका है।
ಅದರಿಂದ ಮಾತ್ರ
मेरा अच्छे से वीडियो चला था है। ये वीडियो एक स्कूल में पीटी मास्टर तब तो बैंड बजा के सबको सिखा रहा था, वीडियो बना था वो पूरा अच्छे चले थे, देख पा रहे हैं। वीडियो हो और शॉर्ट्स हो, देख पा रहे हैं मेरा पूरा वॉइस का वीडियो बन चुका है।
मैं खुद वीडियो क्रिएटर हूँ, मेरे से कुछ छोटा मोटा गलती होगा तो भी मैं उसके लिए माफ़ी मांगता हूँ। पैसे कमाना चाहता हूँ यूट्यूब से काम करके। आप देख सकते हैं कि मैं कंटेंट कैसे क्रिएट करता हूँ, आप देखिए है। मैं इसके लिए आपसे निवेदन करता हूँ कि मेरा यूट्यूब से काम करने का मौका बने रहे। धन्यवाद।
ಅಪೀಲ್ ವಿಡಿಯೋ ರೆಡಿ ಮಾಡ್ಕೊಂಡಿದ್ಮೇಲೆ ಅದನ್ನ ಯಾವ ಥರ ಅಪ್ಲೋಡ್ ಮಾಡಬೇಕು ಅನ್ನೋದನ್ನ ಇವಾಗ ಹೇಳ್ಕೊಡ್ತೀನಿ, ನೋಡ್ತಾ ಇರಿ. ಮೊದಲಿಗೆ ಯೂಟ್ಯೂಬನ್ನು ಓಪನ್ ಮಾಡಿ. ಓಪನ್ ಮಾಡಿದ ಮೇಲೆ ಕೆಳಗಡೆ ಕಾಣಿಸ್ತಾ ಇರೋ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋನ ಯಾವ ವಿಡಿಯೋ ಅಪೀಲ್ ವಿಡಿಯೋ ಮಾಡಿದರೆ ಆ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ನಾನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ, ನೋಡ್ತಾ ಇದ್ದೀರಾ? ಓಕೆ, ಅಪೀಲ್ ವಿಡಿಯೋ ನಾನೊಂದು ಸೆಲೆಕ್ಟ್ ಮಾಡಿದ್ದೀನಿ. ಓಕೆ, ವಿಡಿಯೋ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಪೀಲ್ ವಿಡಿಯೋ.
ಹಾಯ್.
ಇಲ್ಲಿ ಟೈಟಲ್ ಬಂದುಬಿಟ್ಟು ಓನ್ಲಿ ಅಪೀಲ್ ಅಂತ ಬರೆದ್ಬಿಡಿ, ಓಕೆನಾ? ಅಪೀಲ್, ಓಕೆನಾ? ಅದು ಬಿಟ್ಬಿಟ್ಟು ಈ ವಿಸಿಬಿಲಿಟಿ ಇದೆ ನೋಡಿ, ಈ ವಿಸಿಬಿಲಿಟಿ ಅನ್ಲಿಸ್ಟೆಡೇ ಇಟ್ಬಿಡಿ, ಓಕೆನಾ? ಅನ್ಲಿಸ್ಟೆಡ್ ಇಟ್ಬಿಟ್ಟು ಯಾವುದೇ ಇದರಲ್ಲಿ ಏನೂ ಚೇಂಜಸ್ ಮಾಡೋಕ್ಕೆ ಹೋಗಬೇಡಿ, ಡೈರೆಕ್ಟಾಗಿ ನೆಕ್ಸ್ಟ್ ಕೊಟ್ಬಿಟ್ಟು ಅಪ್ಲೋಡ್ ಮಾಡಿಬಿಡಿ, ಸರಿನಾ? ಅಪ್ಲೋಡ್ ಆದಮೇಲೆ ಆ ವಿಡಿಯೋನ ಏನು ಮಾಡಬೇಕು ಅಂತ ಈಗ ನೆಕ್ಸ್ಟ್ ಹೇಳ್ತೀನಿ ನೋಡಿ.
ಓಕೆ, ನೋಡಿದ್ರಿ. ಇದಾದಮೇಲೆ ನೀವು ಬನ್ನಿ, ನೀವು ಕ್ರೋಮ್ ಬ್ರೌಸರ್ನಲ್ಲಿ ನಿಮ್ಮ ಕ್ರೋಮ್ ಬ್ರೌಸರ್ನಲ್ಲಿ ಯೂಟ್ಯೂಬ್ ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಬಿಟ್ಟು ಆ ವಿಡಿಯೋ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿ. ನಂತರ ಕೆಳಗಡೆ ಕಾಣಿಸ್ತಾ ಇರೋ ಆ್ಯಡ್ ಲ್ಯಾಂಗ್ವೇಜ್ ಅಂತಿದೆ ನೋಡಿ, ಅಲ್ಲಿ ಹಿಂದಿ ಇಟ್ಕೊಂಡ್ಬಿಟ್ಟು ಸೆಲೆಕ್ಟ್ ಮಾಡಬೇಕು, ಸರಿನಾ? ಆ ವಿಡಿಯೋಗೆ, ಆಯಿತಾ? ಆ ವಿಡಿಯೋನ ರೆಡಿ ಆದಮೇಲೆ ನೀವು ಅಪ್ಲೋಡ್ ಮಾಡಬೇಕು. ಯಾವ ಥರ ಅಪ್ಲೋಡ್ ಮಾಡಬೇಕಂದ್ರೆ, ನೀವು ಆ ವಿಡಿಯೋಗೆ ಯಾವುದೇ ಥಂಬ್ನೇಲ್ ಹಾಕೋಂಗಿಲ್ಲ, ಸರಿನಾ? ಡಿಸ್ಕ್ರಿಪ್ಷನ್ ಹಾಕೋಂಗಿಲ್ಲ, ಆಯಿತಾ? ಅದು ಓನ್ಲಿ ಟೈಟಲ್ ಬಂದ್ಬಿಟ್ಟು ಅಪೀಲ್, ಅಪೀಲ್ ಅಂತ ಓನ್ಲಿ ಬರೆದ್ಬಿಟ್ಟು ಅನ್ಲಿಸ್ಟೆಡ್ ಇಟ್ಬಿಟ್ಟು ಅಪ್ಲೋಡ್ ಮಾಡಬೇಕು, ಸರಿನಾ? ಅನ್ಲಿಸ್ಟೆಡ್ ನೆನಪಿರಲಿ. ಅಪ್ಲೋಡ್ ಮಾಡಿದ್ಮೇಲೆ, ವಿಡಿಯೋ ಅಪ್ಲೋಡ್ ಆದ್ಮೇಲೆ ಕ್ರೋಮ್ ಬ್ರೌಸರ್ನಲ್ಲಿ ಆ ವಿಡಿಯೋ URL copy ಮಾಡಿಬಿಟ್ಟು ನೀವು ಇಲ್ಲಿ ಅಪೀಲ್ನಲ್ಲಿ ಫಸ್ಟ್ಗೆ ಆ ವಿಡಿಯೋ URL ಕೇಳುತ್ತೆ, ಅಲ್ಲಿ ಬಿಟ್ಟು ನೀವು ಓಕೆ ಕೊಟ್ಬಿಟ್ರೆ, ಸಬ್ಮಿಟ್ ಕೊಟ್ಬಿಟ್ರೆ ನಿಮ್ಮ ಚಾನಲ್ ಅಪೀಲ್ ವಿಡಿಯೋ ರಿವ್ಯೂನಲ್ಲಿದೆ. ನೆಕ್ಸ್ಟ್ 14 ಡೇಸ್, 14 ದಿನಗಳ ಒಳಗಡೆ ನಿಮ್ಮ ಆ ಸರಿ ಅಪೀಲ್ ಆಯ್ತಾ, ಸಕ್ಸಸ್ಫುಲ್ ಆಯ್ತಾ ಇಲ್ವಾ ಅಂತ ನಿಮಗೆ ಮೇಲ್ ಬರುತ್ತೆ, ವೇಟ್ ಮಾಡಿ ಅಂತ, ಆಯ್ತಾ? ನೀವು ಯಾವ ಆಮೇಲೆ ನಿಮಗೆ ಎಲ್ಲ ನೋಡಿದ ಮೇಲೆ ಇದು ಯೂಟ್ಯೂಬಿನ ಸೆನ್ಸರ್ ಯಾವುದು ಚೆಕ್ ಮಾಡಲ್ಲ, ಖುದ್ದಾಗಿ ಹ್ಯೂಮನ್ ಚೆಕ್ ಆಗುತ್ತೆ. ಅವ್ರು ಚೆಕ್ ಮಾಡಿಬಿಟ್ಟು ನಿಮ್ಮ ಚಾನೆಲ್ನ ಮತ್ತೆ ಇದು ಮಾಡ್ತಾರೆ, ಆಯ್ತಾ? ನೀವು ಅಪೀಲ್ ಮಾಡೋಕ್ಕಿಂತ ಮುಂಚೆ ಯಾವುದಾದ್ರೂ ಪ್ರಾಬ್ಲಮ್ಗಳಾಗಿದ್ದರೆ, ಯಾವುದಾದ್ರೂ ವಿಡಿಯೋದಲ್ಲಿ ರಿಯೂಸ್ ಕಂಟೆಂಟ್ಗಳನ್ನ ಇದ್ದಿದ್ರೆ ಅದನ್ನ ಮೊದಲು ಡಿಲೀಟ್ ಮಾಡಿಬಿಡಿ, ಆಯಿತಾ? ನೀವು ಅಪ್ಲೋಡ್ ವಿಡಿಯೋ ಮಾಡಿದ ಮೇಲೆ ಯಾವುದೇ ವಿಡಿಯೋ ಡಿಲೀಟ್ ಮಾಡೋಂಗಿಲ್ಲ, ನೆನಪಿರಲಿ. ಯಾವುದೇ ವಿಡಿಯೋ ಅಪ್ಲೋಡ್ ಮಾಡೋಂಗಿಲ್ಲ. ಎಲ್ಲಿವರೆಗೂ ನಿಮ್ಮ ಚಾನೆಲ್ ಮೇಲ್ ಬರಲ್ವೋ ಅಥವಾ ಚಾನೆಲ್ ಸರಿಯಾಗಲ್ವೋ ಅಲ್ಲಿವರೆಗೂ ಈ ತಪ್ಪನ್ನು ಯಾರೂ ಕೂಡ ಮಾಡೋಕ್ಕೋಗ್ಬೇಡಿ. ಅಂದರೆ ನಿಮ್ಮ ಚಾನೆಲ್ ಮತ್ತೆ ರೀಮಾನಿಟೈಸ್ ಆಗುವಂಥ ಎಲ್ಲ 100% ಸಾಧ್ಯತೆ ಇರುತ್ತೆ, ಆಯಿತಾ? ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿದ್ದರೆ subscribe ಮಾಡಿ. ಇದೇ ಥರ ನಿಮ್ಗೆ ಇನ್ನಷ್ಟು ಮಾಹಿತಿಗಳು ತೊಗೊಂಡು ಬರ್ತಾ ಇರ್ತೇನೆ. ಧನ್ಯವಾದ.